ನಾವು ಹೆಲ್ತ್ ಕೇರ್ ಫೀಲ್ಡ್ ಅಂದ್ರೆ ಹಾಸ್ಪಿಟಲ್ ವರ್ಕ್ ಮಾತ್ರ ಅಲ್ಲ, ವರ್ಲ್ಡ್ ವೈಡ್ ಅಪರ್ಚುನಿಟೀಸ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು. ಅದರಲ್ಲಿ ಒಂದು ಸೂಪರ್ ಆಪ್ಷನ್ ಅಂದ್ರೆ U A E Ministry of Health and Prevention M O H exam. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಂ ಒ ಎಚ್ ಎಕ್ಸಾಮ್ ಬಗ್ಗೆ ಕ್ಲಿಯರ್ ಐಡಿಯಾನ ಕೊಡ್ತೀನಿ. ಯಾರು ಅಪ್ಲೈ ಮಾಡ್ಬೋದು, ಪ್ರಾಸೆಸ್ ಹೇಗಿರುತ್ತೆ, ಎಕ್ಸಾಮ್ ಸೆಂಟರ್ಸ್ ಎಲ್ಲಿದೆ, ಜಾಬ್ ಆಪ್ಷನ್ಸ್ ಹೇಗಿರುತ್ತೆ ಅಂತ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರೋ ಡೇಟಾ ಫ್ಲೋ ವೆರಿಫಿಕೇಶನ್ ಮತ್ತೆ ಎಕ್ಸಾಮಿನೇಷನ್ ಪ್ರಾಸೆಸ್ ಬಗ್ಗೆ ಕೂಡ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹೆಲ್ತ್ ಕೇರ್ ಪ್ರೊಫೆಷನಲ್ ಆಗಿ ಇಂಟರ್ನ್ಯಾಷನಲ್ ಕರಿಯರ್ ಪ್ಲಾನ್ ಮಾಡ್ತಾ ಇದ್ರೆ ಈ ವಿಡಿಯೋ ನಮಗೆ ಡೆಫಿನೆಟ್ಲಿ ಯೂಸ್ಫುಲ್ ಆಗುತ್ತೆ. ನಾವು ಹೆಲ್ತ್ ಕೇರ್ ಫೀಲ್ಡ್ ಅಂದ್ರೆ ಹಾಸ್ಪಿಟಲ್ ವರ್ಕ್ ಮಾ ಇವತ್ತು ನಮ್ಮ ವಿಡಿಯೋದಲ್ಲಿ ನಾನು ಎಂ ಒ ಎಚ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಂ ಒ ಎಚ್ ಅಂದ್ರೆ Ministry of Health and Prevention U A E. ಈ ವಿಡಿಯೋ ಯಾರಾದ್ರೂ ಎಂ ಒ ಎಚ್ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಇಲ್ಲಾಂದ್ರೆ ಎಂ ಒ ಎಚ್ ನಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿರೋ ಹಾಗೆ ಯು ಎ ಅಲ್ಲಿ ಸೆವೆನ್ ಎಮಿರೇಟ್ಸ್ ಇದೆ. Abu Dhabi Abu Dhabi is a capital city and Dubai, Sharjah, Ajman, Umm Al Quwain, Ras Al Khaimah and Fujairah. M O H exam mainly Fujairah, Ras Al Khaimah, Umm Al Quwain, ಅಜ್ಮಾನ್ಗೆ. ಮುಂಚೆ ಶಾರ್ಜಾ ಎಂ ಒ ಎಚ್ಗೆ ಬರ್ತಾ ಇತ್ತು, ಬಟ್ ಈಗ ಶಾರ್ಜಾಗೆ ಓನ್ ಲೈಸೆನ್ಸಿಂಗ್ ಬಾಡಿ ಇದೆ. But M O H evaluation certificate ಇದ್ರೆ ಕೂಡ ಜಾಬ್ ಸಿಗುತ್ತೆ. ಸೊ ಎಂ ಒ ಎಚ್ ಪ್ರಾಸೆಸ್ ಅಲ್ಲಿ ತ್ರೀ ಸ್ಟೆಪ್ಸ್ ಇದೆ. First step, application approval; second, data flow verification; third is M O H exam.